ದೇವರನ್ನ ನಾವು ನಿರ್ಮಿಸಿದ್ದು ಅಂತ ಇನ್ನೂ ಅರಿವಿರೋ ಏಕೈಕ ಸಂಸ್ಕೃತಿ ನಮ್ಮದು. ಅವನನ್ನ ಮುಳುಗಿಸೋದು ಬುದ್ಧಿನ ಬಳಸಿ ಜಗತ್ತನ್ನ ವಿಲೀನವಾಗಿಸಬಹುದು ಅನ್ನೋದರ ಸಂಕೇತ. ಇದನ್ನ ಬದಲಾಯಿಸೋದು ತುಂಬಾ ಮುಖ್ಯವಾಗಿದೆ. ಯಾಕಂದ್ರೆ ನಿಮ್ಮ ಸ್ವರೂಪನ ನೀವು ನಿರ್ಧರಿಸಿದ್ರೆ ಅದ್ಭುತವಾದ್ದೇನೋ ಆಗಬಹುದು. ಆಗಸ್ಟ್ ಅಥವಾ ಸೆಪ್ಟೆಂಬರ್ನಲ್ಲಿ ನಮ್ಮಲ್ಲಿ ಈ ಹಬ್ಬವನ್ನು ಆಚರಿಸ್ತೀವಿ, ಗಣೇಶ ಚತುರ್ಥಿ ಹಬ್ಬ. ಆನೆಯ ಮುಖ ಇರೋ ದೇವರು. ನೋಡಿ, ಅದು ಆನೆಯ ಮುಖ ಆಗಿರಲಿಲ್ಲ, ಅದು ಗಣ ಆಗಿರಬೇಕಿತ್ತು. ಎಲ್ಲೋ ಒಬ್ಬ ಕಲೆಗಾರ ತಪ್ಪು ಮಾಡಿ ಅದು ಆನೆ ಆಯಿತು. ಅವನು ಗಣಪತಿ, ಅಂದ್ರೆ ಗಣಗಳ ಅಧಿಪತಿ. ನಾವು ಮಣ್ಣಿನಲ್ಲಿ ಗಣೇಶನ ಮೂರ್ತಿ ಮಾಡ್ತೀವಿ, ಸುಟ್ಟ ಮಣ್ಣಲ್ಲ, ಹಾಗೆ. ಅದಕ್ಕೆ ಬಣ್ಣ ಎಲ್ಲ ಹಚ್ತಾರೆ. ಕೆಲವರು ಬಣ್ಣ ಹಚ್ಚದೆ ಮಾಡ್ತಾರೆ, ಕೆಲವರು ಬಣ್ಣ ಹಚ್ತಾರೆ. ಆಮೇಲೆ ಅವನನ್ನ ಪೂಜೆ ಮಾಡ್ತೀವಿ, ಹಬ್ಬ ಆಚರಿಸ್ತೀವಿ. ಅವನ ಸುತ್ತ ಹಾಡು ಭಜನೆ ಎಲ್ಲ ಇರುತ್ತೆ, ದೊಡ್ಡ ಕಾರ್ಯಕ್ರಮ. ಕೆಲವರು ಬೃಹತ್ ಮೂರ್ತಿ ಇಡ್ತಾರೆ, 108 ಅಡಿ ಎತ್ತರದ ಮೂರ್ತಿಯನ್ನ. ಆದ್ರೆ ಆ ಅವಧಿ ಮುಗಿದ ಮೇಲೆ, ಸಾಮಾನ್ಯವಾಗಿ ಒಂದು ವಾರ 15 ದಿನ, ಬೇರೆ ಬೇರೆ ಕಡೆ ಬೇರೆ ಬೇರೆ ಅವಧಿ ಇರುತ್ತೆ. ಆಮೇಲೆ ಆ ಮೂರ್ತಿನ ಹೊಳೆಯಲ್ಲಿ ಅಥವಾ ಸಮುದ್ರದಲ್ಲಿ ವಿಸರ್ಜನೆ ಮಾಡ್ತಾರೆ. ದೇವರು ವಿಲೀನವಾಗ್ತಾನೆ. ದೇವರನ್ನ ನಿರ್ಮಿಸಿ, ಅವನನ್ನ ಸಂಭ್ರಮಿಸಿ, ಅವನನ್ನೇ ನಿಮ್ಮ ಸರ್ವಸ್ವವಾಗಿಸಿಕೊಂಡು ಆ 15 ದಿನ ಅಥವಾ ಒಂದು ತಿಂಗಳು ಗಣೇಶನನ್ನ ಬಿಟ್ಟು ಬೇರೇನೂ ಇರಲ್ಲ. ಅವನಿಗೇನಿಷ್ಟಾನೋ ಅದನ್ನೇ ತಿಂತೀವಿ, ಅವನಿಗೆ ಇಷ್ಟವಾದದ್ದನ್ನೇ ಇಷ್ಟಪಡ್ತೀವಿ, ಎಲ್ಲಾನು ಅವನ ಬಗ್ಗೆನೆ. ಆದರೆ ಆಮೇಲೆ ಅವನನ್ನ ನೀರಲ್ಲಿ ಮುಳುಗಿಸ್ತೀವಿ. ವಿಲೀನವಾದ ಮೇಲೆ ಮುಗೀತು. ದೇವರನ್ನ ನಾವು ನಿರ್ಮಿಸಿದ್ದು ಅಂತ ಇನ್ನೂ ಅರಿವಿರೋ ಏಕೈಕ ಸಂಸ್ಕೃತಿ ನಮ್ಮದು. ನೋಡಿ, ಅವನು ಬೌದ್ಧಿಕ ಚಟುವಟಿಕೆಗಳ ಸಂಕೇತ. ಯಾಕಂದ್ರೆ ಅವನು ಪುರಾಣ ಕಥೆಗಳನ್ನು ಬರೆದ ಮತ್ತು ಈ ಪುರಾಣಗಳನ್ನ ಹೇಳಿದ ಋಷಿಗೆ ಗಣೇಶ ಹಾಕಿದ್ದ ಷರತ್ತು ಏನಂದ್ರೆ, ಹೇಳುವಾಗ ಮಧ್ಯೆ ಸ್ವಲ್ಪನೂ ನಿಲ್ಲಿಸಬಾರ್ದು ಅನ್ನೋದು. ಸ್ವಲ್ಪನೂ ನಿಲ್ಲಿಸದೆ ಹೇಳಬೇಕು, ನಾನು ಸ್ವಲ್ಪನೂ ನಿಲ್ಲಿಸದೆ ಬರಿಬೇಕು, ನಿಲ್ಲಿಸಿದ್ರೆ ನಾನು ಮುಂದೆ ಬರೆಯಲ್ಲ ಅಂದ. ಆ ಋಷಿಗೆ ಇದು ಪರೀಕ್ಷೆಯಾಗಿತ್ತು.
ಅವ್ರು ಹೇಳ್ತಿರೋದು ನಿಜಕ್ಕೂ ತಮ್ಮ ಅಂತರಾಳದಿಂದ ಬಂದಿದೆಯಾ ಅಥವಾ ತಮ್ಮ ಬುದ್ಧಿಯಿಂದ ಏನೋ ಕಟ್ಟಿ ಹೇಳ್ತಿರೋದಾ ಅಂತ ನೋಡೋಕೆ. ಅದಕ್ಕೆ ಗಣೇಶ ಹೇಳ್ದ, ಸ್ವಲ್ಪನೂ ನಿಲ್ಲಿಸದೆ ಹೇಳಿದ್ರೆ ಬರೀತೀನಿ, ಮಧ್ಯೆ ಎಲ್ಲೋ ನಿಲ್ಲಿಸಿ ನನ್ನ ಪೆನ್ನನ್ನ ಕೆಳಗಿಟ್ರೆ ಆಮೇಲೆ ಬರೆಯಲ್ಲ ಅಂದ. ಹಾಗಾಗಿ ವ್ಯಾಸರು ಸ್ವಲ್ಪನೂ ನಿಲ್ಲಿಸದೆ ಹೇಳಿದ್ರು. ಇದು ತಿಂಗಳುಗಳವರೆಗೆ ನಡೀತು. ಗಣೇಶ ಒಂದು ಪದಾನೂ ಬಿಡದೆ ಬರ್ದ. ನಿಜಕ್ಕೂ ಅದ್ಭುತ ಶೀಘ್ರ ಲಿಪಿಕಾರ ಅವನು.
He's the symbol of human intellect.
ಅವನು ಮಾನವ ಬುದ್ಧಿ ಸಾಮರ್ಥ್ಯದ ಸಂಕೇತ. ಇದು ನಿಜಕ್ಕೂ ಸಾಂಕೇತಿಕವಾಗಿ ಸರಿಯಾಗಿದೆ. ಯಾಕಂದ್ರೆ ನಿಮ್ಮ ಬುದ್ಧಿಯ ಸ್ವರೂಪ ಅದು. ಅದನ್ನ ಪ್ರಜ್ಞಾಪೂರ್ವಕವಾಗಿ ಕಲ್ಪನೆ ಮಾಡೋಕೆ ಬಳಸಬಹುದು. ಅದ್ಭುತ ಕಲ್ಪನೆ. ಆನೆ ತಲೆ ಇರೋ ಮನುಷ್ಯ. ಆನೆ ತಲೆ ಯಾಕಂದ್ರೆ ಭೂಮಿ ಮೇಲೆ ಸಿಗಬಹುದಾದ ದೊಡ್ಡ ತಲೆ ಅದೇ. ಅಂದ್ರೆ ದೊಡ್ಡ ಮೆದುಳು. ಅವನು ಮಾನವ ಬುದ್ಧಿಮತ್ತೆಯ ಸಂಕೇತ. ಅವನನ್ನ ಮುಳುಗಿಸೋದು ಬುದ್ಧಿನ ಬಳಸಿ ಜಗತ್ತನ್ನ ವಿಲೀನವಾಗಿಸಬಹುದು ಅನ್ನೋದರ ಸಂಕೇತ. ಬುದ್ಧಿಯ ಚಟುವಟಿಕೆನ ವಿಲೀನಗೊಳಿಸೋದು ಸಮಸ್ಯೆ ಅಲ್ಲ. ಕಲ್ಪನೆಯಿಂದ ಜಗತ್ತನ್ನ ವಿಲೀನಗೊಳಿಸಿದ್ರಿ ಅಂದ್ರೆ ಕಲ್ಪನೆಯನ್ನ ಕೊನೆಗೊಳಿಸೋದು ಕಷ್ಟ ಅಲ್ಲ. ನಿಮ್ಮ ಕಲ್ಪನೆಯಿಂದ ನೀವು ವಿಶ್ವವನ್ನೇ ಅಳಿಸಿ ಹಾಕಬಹುದು. ಪ್ರಬಲವಾದ ಕಲ್ಪನೆಯನ್ನ ನಿರ್ಮಿಸಿದ್ರೆ ನಿಮ್ಮ ಅನುಭವದಲ್ಲಿ ವಿಶ್ವ ಉಳಿಯೋದಿಲ್ಲ. ಆಮೇಲೆ ಕಲ್ಪನೆಯನ್ನ ಕೊನೆಯಾಗಿಸೋದು ತುಂಬಾ ಸರಳ ಪ್ರಕ್ರಿಯೆ. ಕಲ್ಪನೆಯನ್ನ ಪ್ರಜ್ಞಾಪೂರ್ವಕವಾಗಿ ಬೆಳೆಸಿದ್ರೆ ಅದನ್ನ ನಿಲ್ಲಿಸೋದು ಸುಲಭ. ಈಗ ಚೂರುಪಾರು ಕಲ್ಪನೆಗಳು ಅಪ್ರಜ್ಞಾಪೂರ್ವಕವಾಗಿ ಆಗ್ತಿವೆ. ಅದನ್ನ ನಿಲ್ಲಿಸೋದು ಅಸಾಧ್ಯ ಅನ್ಸತ್ತೆ. ಹಾಗಾಗಿ ಈ ಇಡೀ ಹಬ್ಬ ಅದರ ಸಂಕೇತವಾಗಿದೆ. ನಾವು ಅವನನ್ನ ನಿರ್ಮಿಸ್ತೀವಿ. ಅವನ ಸುತ್ತ ನಡೆಯೋ ಸಂಭ್ರಮಗಳನ್ನ ನೀವು ನೋಡಬೇಕು. ಸಾರ್ವಜನಿಕ ಸ್ಥಳಗಳಲ್ಲೂ ಸಹ ಇಡ್ತಾರೆ, ಅವರವರ ಮನೆಗಳಲ್ಲೂ ಇಡ್ತಾರೆ. ಅದಲ್ಲದೆ ಬೀದಿಗಳಲ್ಲಿ ದೊಡ್ಡ ಮೂರ್ತಿಯನ್ನ ಇಟ್ಟಿರ್ತಾರೆ. ಆ ದಾರಿಗಳು 15ರಿಂದ 30 ದಿನಗಳವರೆಗೆ ಬಂದಾಗಿರುತ್ತೆ. ವಾಹನಗಳು ಓಡಾಡಲ್ಲ. ದಾರಿ ಮಧ್ಯದಲ್ಲಿ ಅವನನ್ನ ಕೂರಿಸಿರ್ತಾರೆ. ದೊಡ್ಡ ಸಂಭ್ರಮಾಚರಣೆ, ಮ್ಯೂಸಿಕ್, ಡಾನ್ಸ್ ಎಲ್ಲಾನೂ ಇರುತ್ತೆ. ಈ ಅವಧಿಲಿ ಅವನ ಸುತ್ತಮುತ್ತಾನೇ ಬದುಕಿರ್ತಾರೆ. ಆ ಅವಧಿ ಮುಗಿದ ಮೇಲೆ ನೀರಲ್ಲಿ ಮುಳುಗಿಸ್ತಾರೆ. ಅಷ್ಟೇ, ಮುಗೀತು. ಇನ್ನೊಂದು ವರ್ಷ ಅವನ ಬಗ್ಗೆ ಯಾರೂ ಯೋಚಿಸಲ್ಲ.
ನಿಮ್ಮ ಕಲ್ಪನೆಯಿಂದ, ನಿಮ್ಮ ಬುದ್ಧಿಯಿಂದ ಇದನ್ನ ಪೂರ್ಣ ಮಟ್ಟಕ್ಕೆ ಮಾಡೋಕ್ಕಾದ್ರೆ ಈ ಮನಸ್ಸು ಅಥವಾ ಮನಸ್ಸು ಅಂತ ಕರೆಯೋ ಈ ಚಟುವಟಿಕೆ ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸು ಒಂದು ನಿಚ್ಚಳ ಸಂಗತಿ ಅಲ್ಲ, ಅದು ಒಂದು ರೀತಿಯ ಚಟುವಟಿಕೆ ಅಷ್ಟೇ. ಚಟುವಟಿಕೆ ಇಲ್ದಿದ್ರೆ ಮನಸ್ಸು ಇಲ್ಲ, ಹೌದಾ ಅಲ್ವಾ? ಸದ್ಯ ನಿಮ್ಮೊಳಗೆ ಒಂದು ಯೋಚನೆನೂ ಇಲ್ಲ ಅನ್ಕೊಳ್ಳಿ, ಮನಸ್ಸು ಇರುತ್ತಾ? ಓಹ್, ಮನಸ್ಸಿದೆ, ಆದರೆ ಬಹುಶಃ ಮನಸ್ಸಿಲ್ಲ. ನಿಮ್ಗಿದೆ, ಯಾಕಂದ್ರೆ ಅದು ಯೋಚನೆ. ಯೋಚನೆ ಇಲ್ಲ ಅಂದ್ರೆ ಮನಸ್ಸು ಅನ್ನೋದೇನೂ ಇರಲ್ಲ, ಯಾಕಂದ್ರೆ ಅದು ನಿರ್ದಿಷ್ಟ ಚಟುವಟಿಕೆ. ಪ್ರಜ್ಞೆ ಯಾವುದೇ ಚಟುವಟಿಕೆಯ ನೆರವಿಲ್ಲದೆ ಇಲ್ಲಿ ಇರೋಕೆ ಸಮರ್ಥವಾದದ್ದು. ಚಟುವಟಿಕೆ ಪ್ರಜ್ಞೆಯನ್ನ ಮಾಡಲ್ಲ, ಪ್ರಜ್ಞೆ ಚಟುವಟಿಕೆಯನ್ನ ಮಾಡುತ್ತೆ. ನಾನು ಕೈಯನ್ನ ಚಲಿಸ್ತೀನಿ, ಕೈ ನನ್ನ ಚಲಿಸಲ್ಲ, ನಾನು ಕೈಯನ್ನ ಚಲಿಸೋದು. ಅದೇ ರೀತಿ ಮನಸ್ಸನ್ನ ನಡೆಸೋದು ನಾನು, ಮನಸ್ಸು ನನ್ನ ನಡೆಸಲ್ಲ. ಆದರೆ ಅದೀಗ ವಿರುದ್ಧವಾಗಿದೆ. ನಿಮ್ಮ ಮನಸ್ಸಿನ ಸ್ವರೂಪನೇ ನೀವು ಅಂತಾಗಿದೆ ಅಲ್ವಾ? ನಿಮ್ಮ ಮನಸ್ಸು ಮಾಡೋ ಎಲ್ಲ ಹುಚ್ಚು ಸಂಗತಿಗಳು ನಿಮ್ಮ ಗುಣಗಳಾಗಿವೆ ಅಲ್ವಾ? ಈಗ ಇದನ್ನ ಬದಲಾಯಿಸೋದು ತುಂಬಾ ಮುಖ್ಯವಾಗಿದೆ. ಯಾಕಂದ್ರೆ ನಿಮ್ಮ ಸ್ವರೂಪನ ನೀವು ನಿರ್ಧರಿಸಿದ್ರೆ ಅದ್ಭುತವಾದ್ದೇನೋ ಆಗಬಹುದು. ನೀವ್ಯಾರು ಅನ್ನೋ ಸ್ವರೂಪನ ನಿಮ್ಮ ಮನಸ್ಸು ನಿರ್ಧರಿಸಿದ್ರೆ ಅದು ದುರಂತ. ಅದು ಭಯಾನಕ ದುರಂತಾನ ಅಲ್ವಾ ಅನ್ನೋದನ್ನ ಪರಿಸ್ಥಿತಿ ನಿರ್ಧರಿಸುತ್ತೆ. ಆದರೆ ಅದೊಂದು ದುರಂತ.